ಅಕ್ಕ ಮಹಾದೇವಿಯವರ ಅಮೋಘವಾದ ಭಕ್ತಿ, ಹರನ ಹಂಬಲ. ಹರನೇ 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 ನೀನೆನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸಿದ್ದೆ ನೋಡ, ತಪಸಿದ್ದೆ ನೋಡ. ಹರನೇ ಹರನೇ ಹರನೇ. ಹಸೆಯ ಮೇಲಣ ಮಾತ ಬೆಸಗೊಳ್ಳಲು ಅಟ್ಟಿದರೆ, ಹಸೆಯ ಮೇಲಣ ಮಾತ ಬೆಸಗೊಳ್ಳಲು ಅಟ್ಟಿದರೆ, ಶಶಿಧರಲ ಹತ್ತಿರಕ್ಕೆ ಕಳುಹಿದರು ನಮ್ಮವರು. ಹರನೇ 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 ನೀನೆನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸಿದ್ದೆ ನೋಡ, ತಪಸಿದ್ದೆ ನೋಡ. ಹಸೆಯ ಮೇಲಣ ಮಾತ ಬೆಸಗೊಳ್ಳಲು ಅಟ್ಟಿದರೆ, ಹಸೆಯ ಮೇಲಣ ಮಾತ ಬೆಸಗೊಳ್ಳಲು ಅಟ್ಟಿದರೆ, ಶಶಿಧರನ ಹತ್ತಿರಕ್ಕೆ ಕಳುಹಿದರು ನಮ್ಮವರು. ಹಸೆಯ ಮೇಲಣ ಮಾತ ಬೆಸಗೊಳ್ಳಲು ಅಟ್ಟಿದರೆ, ಶಶಿಧರನ ಹತ್ತಿರಕ್ಕೆ ಕಳುಹಿದರು ನಮ್ಮವರು. ಭಸ್ಮವನೇ ಪೂಸಿ ಕಂಕಣವನೇ ಕಟ್ಟಿದರು ಚನ್ನಮಲ್ಲಿಕಾರ್ಜುನಯ್ಯ ನನಗೆ ನೀನಾಗಬೇಕೆಂದು. ಭಸ್ಮವನೇ ಪೂಸಿ ಕಂಕಣವನೇ ಕಟ್ಟಿದರು ಚನ್ನಮಲ್ಲಿಕಾರ್ಜುನಯ್ಯ ನನಗೆ ನೀನಾಗಬೇಕೆಂದು. ಹರನೇ ಹರನೇ ಹರನೇ.
ಈ ವಚನದಲ್ಲಿ ಅಕ್ಕ ಮಹಾದೇವರು ಹೇಳಿರುವ ವಿಚಾರಗಳೇನು ತಿಳಿದುಕೊಳ್ಳೋಣ. ಅಕ್ಕ ಮಹಾದೇವಿಯವರು ಲೋಕೋತ್ತರವಾದ ಚೆಲುವೆಯರು. ಇವತ್ತೇನು ವಿಶ್ವಸುಂದರಿಯರು ಅಂತ ಸ್ಪರ್ಧೆ ಏರ್ಪಡಿಸಿ ವಿಶ್ವಸುಂದರಿಯರನ್ನು ಆಯ್ಕೆ ಮಾಡ್ತಾರಲ್ಲ, ಅಂತಹ ಲೋಕೋತ್ತರವಾದ ಚೆಲುವು ಸೌಂದರ್ಯ ಅಕ್ಕ ಮಹಾದೇವಿಯವರದು. ಈಗ ಅವರು 16-18ರ ವಯಸ್ಸಿನಲ್ಲಿ ಇದ್ದಾರೆ. ಕರಸ್ಥಲದಲ್ಲಿ ಇಷ್ಟಲಿಂಗವನ್ನು ಇಟ್ಟುಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಅಕ್ಕ ಮಹಾದೇವಿಯವರು ಕರಸ್ಥಲದಲ್ಲಿ ಇಷ್ಟಲಿಂಗವನ್ನು ಇಟ್ಟುಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ಪೂಜೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಕ್ಕ ಮಹಾದೇವರ ಭಕ್ತಿ ಯಾವ ರೀತಿಯಾಗಿ ಪ್ರಕಟವಾಗ್ತಾ ಇದೆ ಈ ವಚನದಲ್ಲಿ ಅವರು ವಿವರಿಸಿದ್ದಾರೆ. ಪರಮಾತ್ಮನ ಹಂಬಲ ಏನು? ಹರನೇ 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 ನೀಲಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸಿದ್ದೆ ನೋಡ, ತಪಸಿದ್ದೆ ನೋಡ. ಅಕ್ಕ ಮಹಾದೇವಿಯವರು ಶ್ರೀ ಗುರುಲಿಂಗದೇವರಿಂದ ಲಿಂಗದೀಕ್ಷೆಯನ್ನು ಪಡೆದುಕೊಂಡಿದ್ದಾರೆ. ಅವರ ತಂದೆ ತಾಯಿಗಳು ಬಂಗಾರ, ಮುತ್ತು, ರತ್ನ, ವಜ್ರ, ವೈಡೂರ್ಯದ ರತ್ನಪುಡಿ ವ್ಯಾಪಾರಿ ಓಂಕಾರ ಶೆಟ್ಟಿ, ತಾಯಿ ಲಿಂಗಮ್ಮ. ಅವರು ಸದಾಚಾರವಂತರು, ಸದ್ಭಕ್ತಿವಂತರು. ಮಲ್ಲಿಕಾರ್ಜುನ ದೇವರಲ್ಲಿ ಅವರಿಗೆ ಅಪಾರ ಭಕ್ತಿ. ಶ್ರೀಶೈಲ ಚನ್ನಮಲ್ಲಿಕಾರ್ಜುನರಿಗೆ ನಡ್ಕೊಳ್ತಕ್ಕಂಥವ್ರು ಅವರು. ಈ ಮನೆಯಲ್ಲಿ ಜನಿಸಿದಂತಹ ಅಕ್ಕ ಮಹಾದೇವರು ಈಗ 18ನೇ ವಯಸ್ಸಿನಲ್ಲಿ ಬಂದಿದ್ದಾರೆ. ತಂದೆ ತಾಯಿಗಳು ಮಗಳಿಗೆ ಲಗ್ನ ಮಾಡಲಿಕ್ಕೆ ಅನೇಕ ಯೋಗ್ಯರಾದ, ಅನುರೂಪರಾದ, ಸತ್ಕುಲ ಪ್ರಸೂತರಾದ ವರನನ್ನು ತಮ್ಮ ಸಂಬಂಧಿಕರಲ್ಲೇ ನೋಡಿದ್ದಾರೆ. ತಮಗೆ ಯಾವ ವರ ಬೇಕು ಆಯ್ಕೆ ಮಾಡಿಕೊಳ್ಳುವ ಸಲುವಾಗಿ ಅಕ್ಕ ಮಹಾದೇವರಿಗೆ ತಂದೆ ತಾಯಿಗಳು ತಿಳಿಸಿದ್ದಾರೆ. ಆದರೆ ಅಕ್ಕ ಮಹಾದೇವಿಯರಾದರೂ ಲೋಕದ ಮನುಷ್ಯರು ನನಗೆ ಪತಿಯಾಗಿ ಬೇಡ, ಪರಮಾತ್ಮ ಚನ್ನಮಲ್ಲಿಕಾರ್ಜುನ ದೇವರನ್ನೇ ಪತಿಯನ್ನಾಗಿ ಪಡೆಯಬೇಕು ಎಂಬುದಾಗಿ ಅವರು ಭಕ್ತಿಯನ್ನು ಮಾಡ್ತಾ ಇದ್ದಾರೆ. ಅವರು ಶ್ರೀ ಗುರುಲಿಂಗ ದೇವರು ಪಾರ್ವತೀ ದೇವಿಯರು ಪರಮೇಶ್ವರನನ್ನು ತಪಸ್ಸು ಮಾಡಿ ಪಡೆದುಕೊಂಡಂಥ ಕಥೆಯನ್ನು, ಗಿರಿಜಾ ಕಲ್ಯಾಣದ ಕಥೆಯನ್ನು, ಪ್ರವಚನವನ್ನು ಕೇಳಿದರು.
ಈ ಕಥೆಯಲ್ಲಿ ಅಪಾರವಾದ ಭಕ್ತಿ ಅಕ್ಕ ಮಹಾದೇವರಿಗೆ ಉಂಟಾಯಿತು. ಅವರು ಲಿಂಗದೀಕ್ಷೆಯನ್ನು ಗುರುಲಿಂಗದೇವರಿಂದ ಪಡೆದುಕೊಳ್ಳುವಾಗ, ಗುರುಗಳೇ, ನಾವು ಕೂಡ ಪಾರ್ವತೀ ದೇವಿಯರು ಪರಮೇಶ್ವರನ್ನು ಪಡೆದುಕೊಂಡ ಹಾಗೆ ಪರಮೇಶ್ವರನ್ನು ಒಲಿಸಿಕೊಳ್ಳಬಹುದೇ, ಭಕ್ತಿ ಮಾಡಿ ಪಡೆದುಕೊಳ್ಳಬಹುದೇ ಎಂಬುದಾಗಿ ಕೇಳಿದ ಕಾಲಕ್ಕೆ, ಭಕ್ತಿ ಮಾಡಿದರೆ ಪರಮಾತ್ಮ ಎಲ್ಲರಿಗೂ ಒಲಿತಾನೆ, ಯಾರು ಭಕ್ತಿ ಮಾಡ್ತಾರೆ ಅವರೆಲ್ಲರೂ ಕೂಡ ಒಲಿಸ್ಕೊಳ್ಬೋದು ಅಂತೇಳಿ ಅವರು ಸಹಜವಾಗಿ ಹೇಳಿಬಿಟ್ರು. ಇದನ್ನು ಅಕ್ಕ ಮಹಾದೇವಿ 12 ವರ್ಷದ ಬಾಲಕಿ ಅದನ್ನು ಬಹಳ ಮನಸ್ಸಿನಲ್ಲಿ ತೆಗೆದುಕೊಂಡು ಅಮೋಘವಾದ ಭಕ್ತಿಯನ್ನು ನಡೆಸಲಿಕ್ಕೆ ಆರಂಭಿಸಿದರು. ಹೀಗೆ ನಿರಂತರವಾಗಿ 6 ವರ್ಷಗಳ ಕಾಲ ಈ ಅಮೋಘವಾದ ಚನ್ನಮಲ್ಲಿಕಾರ್ಜುನ ದೇವರ ಭಕ್ತಿಯನ್ನು ಇಷ್ಟಲಿಂಗ ಪೂಜೆಯನ್ನು ಮಾಡುವುದರ ಮೂಲಕ ಅವರು ನಡೆಸ್ಕೊಂಡು ಬಂದಿದ್ದಾರೆ. ಈಗ ಅವರು ಪರಮಾತ್ಮ ಚನ್ನಮಲ್ಲಿಕಾರ್ಜುನನ್ನೇ ಲಗ್ನ ಮಾಡಿಕೊಳ್ಬೇಕು, ಅವನನ್ನೇ ಪತಿಯನ್ನಾಗಿ ಪಡೆಯಬೇಕು ಅಂತೇಳಿ ಇಷ್ಟಲಿಂಗ ಪೂಜೆಯನ್ನು ಮಾಡ್ತಾ ಈ ವಚನವನ್ನು ಅವರು ಹಾಡ್ಕೊಳ್ತಾ ಇದ್ದಾರೆ. ತಮ್ಮ ತಂದೆ ತಾಯಿಗಳ ಮನೆಯಲ್ಲಿ, ಪೂಜಾ ಮನೆಯಲ್ಲಿ ಇಷ್ಟಲಿಂಗ ಭಕ್ತಿಯಲ್ಲಿ ನಿಮಗ್ನರಾಗಿದ್ದಾರೆ. ಅವರು ಹಾಡ್ಕೊಳ್ತಾರೆ ಚನ್ನಮಲ್ಲಿಕಾರ್ಜುನ ದೇವರಲ್ಲಿ. ಚನ್ನಮಲ್ಲಿಕಾರ್ಜುನಿಗೆ ಹರ, ಶಿವ, ಪರಮೇಶ್ವರ, ಶಂಕರ, ಶಂಭು ಹೀಗೆ ಅನೇಕ ಹೆಸರುಗಳಿದ್ದಾವೆ. ಅಂತ ಪರಮೇಶ್ವರನ ಈ ವಚನದೊಳಗೆ ಹರ, ಹರನೇ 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 ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ. ಚನ್ನಮಲ್ಲಿಕಾರ್ಜುನ ದೇವ, ನಿನ್ನನ್ನು ನಾನು ಪತಿಯನ್ನಾಗಿ ಪಡೆಯಬೇಕೆಂದು ಅನಂತ ಕಾಲ ಸಮಯದ ಪರಿವೆಯಿಲ್ಲದೆ ವರ್ಷಗಳಿಂದ ನಿನ್ನನ್ನು ನಾನು ಪೂಜೆ ಮಾಡಿಕೊಂಡು ಉಪಾಸನೆ ಮಾಡಿಕೊಂಡು ಬರ್ತಾ ಇದ್ದೇನೆ, ಭಕ್ತಿ ನಡೆಸ್ತಾನೆ ಇದ್ದಾನೆ. ನನಗೆ ನೀನು ಪತಿಯಾಗಬೇಕು, ನೀನೇ ಗಂಡನಾಗಬೇಕು. ಹೀಗೆ ಅವರ ವಚನದ ಈ ಸಾಲು ಹೇಳುತ್ತಾ ಇದೆ. ನಂತರ ಮುಂದುವರಿತದೆ ಅವರ ವಚನ. ಹೇಗೆ ಮುಂದುವರಿತದೆ ನೋಡ್ರಿ. ನನ್ನನ್ನು ಚನ್ನಮಲ್ಲಿಕಾರ್ಜುನ ಜೊತೆ ಲಗ್ನ ಮಾಡಿಕೊಟ್ಟಾರೆ ಅಂತಾರೆ. ಆ ಲಿಂಗದೀಕ್ಷೆಯನ್ನು ಏನು ಪಡ್ಕೊಂಡ್ರಲ್ಲ ಗುರುಲಿಂಗದೇವರಿಂದ, ಅದನ್ನೇ ಅಕ್ಕ ಮಹಾದೇವರು ಲಿಂಗದೀಕ್ಷೆಯಾಗಿ ಆ ಲಿಂಗದೀಕ್ಷೆಯನ್ನೇ ಚನ್ನಮಲ್ಲಿಕಾರ್ಜುನ ಜೊತೆಯ ವಿವಾಹ ಎಂಬುದಾಗಿ ಅವರು ಪರಿಭಾವನೆ ಮಾಡಿ ಅವರು ಹೇಳ್ತಾರೆ. ಅದು ಲಿಂಗದೀಕ್ಷೆ, ಅದನ್ನೇ ಇಲ್ಲಿ ಅವರು ಹಸೆ ಅಂತಾರೆ. ಹಸೆಯ ಮೇಲಣ ಮಾತ ಬೆಸಗೊಳ್ಳಲು ಅಟ್ಟಿದರೆ, ಹಸೆ ನನ್ನನ್ನು ಚನ್ನಮಲ್ಲಿಕಾರ್ಜುನ ಜೊತೆ ಒಟ್ಟಿಗೆ ಕೂಡಿಸಿ ಹಸೆ ಹಚ್ಚಿದರು. ಹಸೆ ಹಚ್ಚಿದಂಥ ಕಾಲದೊಳಗೆ, ಆ ಲಗ್ನದ ಸಂದರ್ಭದೊಳಗೆ ಹಸೆ ಮಾಡೋಕ್ಕೆ ಹಸೆ ಮಾಡಿದಂಥ ಕಾಲದೊಳಗೆ ಏನಪ್ಪ ಮಾಡಿದರು? ನನಗೆ ಚನ್ನಮಲ್ಲಿಕಾರ್ಜುನಗ ಕಂಕಣ ಕಟ್ಟಿದ್ರು, ನನಗೆ ಅವನ ಜೊತೆ ಲಗ್ನ ನಿಶ್ಚಯ ಮಾಡಿದರು. ಹಸೆಯ ಮೇಲಣ ಮಾತ ಬೆಸಗೊಳ್ಳಲು ಅಟ್ಟಿದರೆ, ನಿನಗೆ ಲಗ್ನ ಮಾಡಬೇಕು ಅಂತ ಅಂದಾಗ ನನ್ನನ್ನೇನು ಮಾಡಿದರು?
ಹಸೆಯ ಮೇಲಳ ಮಾತ ಬೆಸಗೊಳ್ಳಲು ಅಡ್ಡಿದರೆ ಶಶಿಧರನ ಹತ್ತಿರಕ್ಕೆ ಕಳುಹಿದರು ನಮ್ಮವರು. ನಾ ಹಸೆ ಮಾಡೋ ಕಾಲಕ್ಕೆ ನಿನ್ನ ಗಂಡ ಯಾರು? ಲಗ್ನ ನಿಶ್ಚಯ ಮಾಡಿದರು. ನಿನ್ನ ಗಂಡ ಯಾರಪ್ಪ ಅಂತೇಳಿದರೆ ಶಶಿಧರ, ಶಂಕರ, ಪರಮೇಶ್ವರ, ಅವನು ನಿನ್ನ ಗಂಡ ಅಂತೇಳಿ ನನ್ನ ಲಗ್ನವನ್ನು ನಿಶ್ಚಯಿಸಿ ಲಗ್ನವನ್ನು ನೆರವೇರಿಸಿದರು. ಲಗ್ನವನ್ನು ಹೇಗೆ ನೆರವೇರಿಸಿದರು ಅಕ್ಕ ಮಹಾದೇವರು ಮುಂದಿನ ಸಾಲಿನಲ್ಲಿ ಹೇಳ್ತಾರೆ. ಭಸ್ಮವನ್ನೇ ಪೂಸಿ ಕಂಕಣವನ್ನೇ ಕಟ್ಟಿ, ಹಣೆಯ ಮೇಲೆ ಭಸ್ಮಧಾರಣೆಯನ್ನು ಮಾಡಿದರು. ಚನ್ನಮಲ್ಲಿಕಾರ್ಜುನ ಪಕ್ಕದಲ್ಲಿ ನನ್ನನ್ನು ಕೂರಿಸಿ ಭಸ್ಮಧಾರಣೆಯನ್ನು ಮಾಡಿದರು. ನನಗೂ ಚನ್ನಮಲ್ಲಿಕಾರ್ಜುನಿಗೂ ಕರಗಳಿಗೆ ಕಂಕಣವನ್ನು ಕಟ್ಟಿದರು. ಭಸ್ಮವಲೇ ಪೂಸಿ ಕಂಕಣವನ್ನೇ ಕಟ್ಟಿ ಚನ್ನಮಲ್ಲಿಕಾರ್ಜುನಯ್ಯ ಎನಗೆ ನೀನಾಗಬೇಕೆಂದು, ಚನ್ನಮಲ್ಲಿಕಾರ್ಜುನಯ್ಯ ನನಗೆ ನೀನಾಗಬೇಕೆಂದು ನನ್ನನ್ನು ಚನ್ನಮಲ್ಲಿಕಾರ್ಜುನಿಗೆ ವಿವಾಹ ಮಾಡಿಕೊಟ್ಬಿಟ್ರು. ಹೀಗಾಗಿ ಇಂಥ ಚನ್ನಮಲ್ಲಿಕಾರ್ಜುನ ಜೊತೆ ನನ್ನ ಲಗ್ನ ನಿಶ್ಚಯ ಆಯಿತು ಮತ್ತು ಲಗ್ನನೂ ನೆರವೇರಿತು. ಹೀಗೆ ಅಕ್ಕ ಮಹಾದೇವರ ವಚನದೊಳಗೆ ಲಿಂಗ ದೀಕ್ಷೆಯನ್ನೇ ತಮ್ಮ ಬದುಕಿನ ವಿವಾಹ, ಚನ್ನಮಲ್ಲಿಕಾರ್ಜುನ ಜೊತೆ ಆದಂಥ ಲಗ್ನ ಎಂಬುದಾಗಿ ವಚನದಲ್ಲಿ ಹೇಳ್ತಾರೆ. ಎಷ್ಟು ಸುಂದರವಾಗಿ ಅವರು ವಚನದೊಳಗೆ ಅಭಿವ್ಯಕ್ತಿ ಮಾಡಿದ್ದಾರೆ ಮತ್ತು ಅಮೋಘವಾಗಿ ಅವರ ಸಿರಿಕಂಠದಲ್ಲಿ ಹಾಡ್ತಿದ್ರು. ಅಕ್ಕ ಮಹಾದೇವರು ಗಾನ ಕೋಗಿಲೆ, ಸೌಂದರ್ಯದಲ್ಲಿ ಅವರು ನವಿಲು ಹಂಸ, ಹಾಡುವುದರಲ್ಲಿ ಅವರು ಕೋಗಿಲೆ. ಮತ್ತು ಅವರ ನಡೆ ನುಡಿ ಆಚಾರ ವಿಚಾರದೊಳಗೆ ಸುವರ್ಣದ ಹೂವಿಗೆ ಪರಿಮಳ ಬಂದಂತೆ ಅವರಲ್ಲಿ ಸನ್ನಡತೆ, ಮೃದು ಮಾತು, ಸದ್ಭಕ್ತಿ, ಅಮೋಘವಾದ ಸದಾಚಾರ, ಸನ್ನಡತೆ. ಹೀಗಾಗಿ ಅಕ್ಕ ಮಹಾದೇವಿಯರ ಜೊತೆಯಲ್ಲಿಯೇ ಸನ್ನಡತೆ, ಸದಾಚಾರ, ಸದ್ಭಕ್ತಿ, ಸುಜ್ಞಾನ, ವೈರಾಗ್ಯ ಇವೆಲ್ಲವೂ ತಪಸ್ಸು ಅವರೆಲ್ಲ ಜೊತೆ ಜೊತೆಯಲ್ಲಿ ಸೌಂದರ್ಯ ಎಲ್ಲ ಹುಟ್ಟುಬಿಟ್ಟಿದೆ ಅನ್ನೋ ಹಾಗೆ ಅಕ್ಕ ಮಹಾದೇವರು ಇಂಥ ಎಲ್ಲ ಬಹು ಪ್ರತಿಭೆಯ ಅವರ ಸೃಷ್ಟಿಯಾಗಿದ್ದಾರೆ ಅಕ್ಕ ಮಹಾದೇವರು. ಆ ವಚ ಮೇಲಳ ಮಾತ ಬೆಸಗೊಳ್ಳಲು ಅಟ್ಟಿದರೆ ಶಶಿಧರನ ಹತ್ತಿರಕ್ಕೆ ಕಳುಹಿದರು ನಮ್ಮವರು. ಭಸ್ಮವನೇ ಪೂಸಿ ಕಂಕಣವನೇ ಕಟ್ಟಿದರು ಚನ್ನಮಲ್ಲಿಕಾರ್ಜುನಯ್ಯ ನನಗೆ ನೀನಾಗಬೇಕೆಂದು.
ಚನ್ನಮಲ್ಲಿಕಾರ್ಜುನಯ್ಯ, ನೀನೇ ನನ್ನ ಪತಿ ಎಂಬುದಾಗಿ ಹಿರಿಯರು, ಗುರುಗಳು ಎಲ್ಲರೂ ಸೇರಿ, ತಂದೆ ತಾಯಿಗಳು ಎಲ್ಲರೂ ಸೇರಿ ನಿನ್ನ ಜೊತೆ ನನ್ನನ್ನು ಲಗ್ನ ಮಾಡಿದ್ದಾರೆ, ನಿನ್ನನ್ನು ನಾನು ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು ಎಂಬುದಾಗಿ ಅಲ್ಲಮ ಅಕ್ಕ ಮಹಾದೇವಿಯರು ಅನಂತ ಭಕ್ತಿಯಲ್ಲಿ ಚನ್ನಮಲ್ಲಿಕಾರ್ಜುನ ಕುರಿತು ಈ ವಚನದಲ್ಲಿ ಭಕ್ತಿ ಮಾಡಿದ್ದಾರೆ. ಅಮೋಘವಾದ ಸುಂದರವಾದ ವಚನ ಅಕ್ಕ ಮಹಾದೇವರ ಈ ವಚನ. ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಆಲ್ ಅಂತ ಬರುತ್ತೆ, ಆಲನ್ನು ಒತ್ತಿ. ಓಂ ಶ್ರೀ VKM.